ಎಲ್ಲ ವರ್ಕು, ಸ್ಕ್ರೀನ್ ಪ್ಲೇ ಆಗಲಿ, ಲೊಕೇಶನ್, ನಾವು ನೋಡಿಲ್ದಿರೋದನ್ನ ನಾವು ಅನುಭವಿಸ್ಬೋದು ಅಷ್ಟೇ.
ನನ್ನ ಮಚ್ಚ ಜೊತೆಲಿದ್ದಾಗ ದಮ್ಮಿದ್ರೆ ಯಾರಾದ್ರು ನನ್ನ ಮುಟ್ಟಿ, ನನ್ನ ಮಚ್ಚ ಜೊತೆಲಿದ್ರೆ ದಮ್ಮಿದ್ರೆ ನಾನು ಯಾರಾದ್ರು ಮುಟ್ಟಿ. ಅರೆ ಸಿನಿಮಾ ಮುಗಿಯೋ ಅಷ್ಟರಲ್ಲಿ ಪ್ರತಿಯೊಬ್ರು ಕಣ್ಣಲ್ಲಿ ನೀರು ತರ್ತಾರೆ. ಶ್ರೀನಗರ್ ಕಿತ್ತಿ, ಶ್ರೀನಗರ್ ಕಿತ್ತಿ, ಪ್ರತಿಯೊಬ್ರು ಕಣ್ಣಲ್ಲಿ ಅಳು ಬಂದ್ಬಿಡುತ್ತೆ. ಕ್ಲೈಮ್ಯಾಕ್ಸ್ ಏನಂತ ಹೇಳಲ್ಲ, ಬಟ್ ಕ್ಲೈಮ್ಯಾಕ್ಸ್ ಯಾರು ಎಕ್ಸ್ಪೆಕ್ಟೇ ಮಾಡಿರಲ್ಲ. ಕ್ಲೈಮ್ಯಾಕ್ಸು ಇನ್ನೊಂದು ಏನು ಗೊತ್ತಾ, ಲವ್ ಸಿನಿಮಾ ಅಂದಿದ ತಕ್ಷಣ ಎಲ್ಲ ಬರೀ ಯೂತೆ ನೋಡ್ಬೇಕು ಆ ಥರ ಏನಿಲ್ಲ. ಪ್ರತಿಯೊಬ್ರು ಇವಾಗ ಹುಟ್ಟಿರೋ ಪಾಪುವಿಂದ ಹಿಡಿದು ಇನ್ನೇನು ಸಾಯೋ ಅಜ್ಜಿವರೆಗೂ ಪ್ರತಿಯೊಬ್ರು ನೋಡೋ ಸಿನಿಮಾ ಇದು. ಎಂಜಾಯ್ ಮಾಡ್ತೀರಾ ಸಿನಿಮಾ ನೋಡ್ಕೊಂಡು. ನನಗೆ ಯಾರು ಹುಡುಗಿ ಜೊತೆ ಬಂದಿಲ್ಲ ಅಣ್ಣ, ಆದ್ರೆ ನಾವಿಬ್ಬರೇ ಈ ಥರ ಕೂತ್ಕೊಂಡು ಸಿನಿಮಾ ಕ್ಲೈಮ್ಯಾಕ್ಸ್ ಅಲ್ಲಿ ಅಂತ ಅಳ್ತಿದೀವಿ ಅಣ್ಣ. ಪ್ರತಿ ನಾವು ನಾವೇ ಅಳ್ತೀವಿ. ಹಿಂಗನ ಮಚ್ಚ
ಇವನು ಸಂಜು, ನಾವು ಗೀತಾ ಅನ್ನೋ ಥರ ಫೀಲ್ ಫೀಲ್ ಮಾಡ್ಕೊಂಡು ಫೀಲ್ ಮಾಡ್ಕೊಂಡು ಅಳ್ತಾ ಇದ್ವಿ.
ಇವನಾರ್ದು ನಾನು ಸಂಜು ಅಣ್ಣ. ಸೀರಿಯಸ್ ಆಗಿ ಅಣ್ಣ, ಮತ್ತೆ ಒಂದೇ ಒಂದು ಮಾತು ಹೇಳ್ತೀನಿ ಅಣ್ಣ, ಇದು ಡೈರೆಕ್ಟರ್ಗೆ ಎಲ್ಲರಿಗೂ ಇದೊಂದು ರಿಕ್ವೆಸ್ಟು. ನಾವೆಲ್ಲರೂ ಆಡ್ತೀವಿ ಗೇಮು, ನಾವೆಲ್ಲರೂ ಆಡ್ತೀವಿ ಗೇಮು, ಆದ್ರೆ ಪ್ಲೀಸ್ ಕಣ್ಣೀರು ತರಿಸ್ಬೇಡಿ. ರಚಿತಾ ರಾಮು, ರಚಿತಾ ರಾಮು ಅಂತ ಅವ್ರ ಹತ್ರ ನಮ್ಗೆಲ್ಲ ಫ್ಯಾನ್ಸಿಗೆ ಎಲ್ಲರೂ ಅಳು ಬಂದ್ಬಿಡ್ತಾಣ, ಅವ್ರು ಮಾತ್ರ ಅಳಬಾರ್ದಣ್ಣ. ಮತ್ತೆ ಇನ್ನೊಂದಣ್ಣ, ಶನಿವಾರ ಭಾನುವಾರ ಆದ್ರೆ ನಾವು ಹುಡುಗರು ಹಾಕ್ತೀವಿ ಬೀರು, ಶನಿವಾರ ಭಾನುವಾರ ಆದ್ರೆ ನಾವು ಹುಡುಗರು ಹಾಕ್ತೀವಿ ಬೀರು. ಸಿನಿಮಾ ಮುಗಿಯೋಷ್ಟರಲ್ಲಿ ಪ್ರತಿಯೊಬ್ರು ಕಣ್ಣಲ್ಲಿ ಬರುತ್ತೆ ನೀರು,
ಖಂಡಿತ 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 ಖಂಡಿತ
ಪ್ರತಿಯೊಬ್ರು ಕಣ್ಣಲ್ಲಿ ನೀರಣ್ಣ. ಅಪ್ಪ ಪ್ರತಿಯೊಬ್ರು ಎಂಜಾಯ್ ಮಾಡೋದು ಸಿನಿಮಾ, ಖುಷಿ ಪಟ್ಬಿಟ್ಟು. ಒಂದ್ ಕಡೆ ನೋಡಿ ಸಿನಿಮಾ ಮುಗಿದ ತಕ್ಷಣ ಹೆಂಗಿರೋದು ಗೊತ್ತಾ, ಒಂದ್ ಕಡೆ ಒಳ್ಳೆ ಸಿನಿಮಾ ನೋಡಿದ್ವಿ ಅಂತ ಖುಷಿ, ಅದೇ ಕ್ಲೈಮ್ಯಾಕ್ಸ್ ನೋಡ್ತಾ ಇದ್ರೆ ಒಂದ್ ಕಡೆ ಖುಷಿ ಅಳು, ಖುಷಿ ಅಳು, ಖುಷಿ ಕುಳಿ ಅಳು, ಖುಷಿ ಖುಷಿ ಅಳು, ಎಲ್ಲ ಎಲ್ಲ ಮಿಕ್ಸಡ್ ಮಿಕ್ಸಡ್ ಫೀಲಿಂಗು. ನಾನು ಹೇಳದ್ನಲ್ಲ, ಇವಾಗ ತಾನೇ ಹುಟ್ಟಿರೋ ಮಗುವಿಂದ ಇನ್ನೇನ್ ಸಾಯೋ ಅಜ್ಜಿವರೆಗೂ ಪ್ರತಿಯೊಬ್ರು ನೋಡುವಂತ ಸಿನಿಮಾ, ಖುಷಿ ಪಡ್ಕೊಂಡು ಹೋಗ್ತೀರಾ. ಈ ಒಂದೇ ಮಾತು ಹೇಳ್ಬಿಡ್ತೀನಿ ನೋಡಿ, ಆರ್ಟಿಫಿಷಿಯಲ್ ನೋಡಿ, ಆರ್ಟಿಫಿಷಿಯಲ್ ಹೊಳಿತಾ ಇರುತ್ತೆ. ಆದ್ರೆ ಆರ್ಟಿಫಿಷಿಯಲ್ ನಾನು ಒಂದು ಒಂದು ಒಂದಿನ ಆದ್ಮೇಲೆ ನಾನು ಹೋಗಿ ಮಾರಿದ್ರೆ ಒಂದು ರೂಪಾಯಿನೂ ಅದಕ್ಕೆ ಬೆಲೆ ಇಲ್ಲ. ಅರೆ ಚಿನ್ನ ಹೊಳಿಯಲ್ಲ, ಆದ್ರೆ ಅದು ಎಷ್ಟು ವರ್ಷ ಬಿಟ್ರು ಅದ್ರ ಬೆಲೆ ಹಂಗೆ ಇರುತ್ತೆ. ಆ ಚಿನ್ನದ ತರ ಪ್ರೀತಿ ತೋರಿಸಿದಾರೆ ಇಲ್ಲಿ. ಚಿನ್ನದ ಪ್ರೀತಿ ಚಿನ್ನ ಅದೇ. ಇವಾಗೆಲ್ಲ ಇರೋದು ಆರ್ಟಿಫಿಷಿಯಲ್ ಪ್ರೀತಿ, ಆ ಪ್ರೀತಿ ಬೇಡ ನಮ್ಗೆ. ಚಿನ್ನದ ಪ್ರೀತಿ ನಿಮ್ಗೆಲ್ಲ ಗೊತ್ತಾಗ್ಬೇಕು ಅಂದ್ರೆ ಬಂದ್ಬಿಟ್ಟು ಸಿನಿಮಾ ನೋಡಿ, ಚಿನ್ನ ಬೆಲೆ ಏನಂತ ಅಂದ್ಬಿಟ್ಟು ಗೊತ್ತಾಗುತ್ತೆ ಪ್ರತಿಯೊಬ್ಬರಿಗೂ. ಎಂಜಾಯ್ ಮಾಡ್ತೀರಾ ಪ್ರತಿಯೊಬ್ರು. ಏನ್ ಮಚ್ಚ?
ಹಂಡ್ರೆಡ್ ಪರ್ಸೆಂಟ್.
ಅಷ್ಟೇ. ಜೈ ಕನ್ನಡ ಮತ್ತೆ ಜೈ ಹಿಂದ್. Thank you.